ಹಾಯ್ ಎಲ್ರಿಗೂ, ನಾವು ಮೊಸರು ಕುಡಿಕೆಗೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಆ ವರ್ಷ ಸಹ ಕೃಷ್ಣ ಜನ್ಮಾಷ್ಟಮಿಯ ನೆಕ್ಸ್ಟ್ ಡೇ ಮೊಸರು ಕುಡಿಕೆ ಇರ್ತದೆ. ಎಡಪದು ಅಂತ ಹೇಳುವ ಸ್ಥಳದಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ರೆಡಿ ಆಗ್ತಾ ಇದ್ದೇವೆ. ಇವಾಗ ನಿಮಗೆ ಆ ಅಮ್ಮ ಮತ್ತು ಮಕ್ಕಳ ಆ ಜಗಳದೊಂದು ಪುಟ್ಟ ಸೀನ್ ಕಾಣಲಿಕ್ಕೆ ಸಿಗ್ತದೆ. ಇದು ಯಾವಾಗಲೂ ಇದ್ದದೆಯಾ.
ನಿನ್ನ ಕಾಡು ನೋಡ್ಬಾರ್ದು ಬರೋಡೆ. ಉಂಟುನಾ? ಉಂಟುನಾ? ಪತ್ರನೇ ಉಂಡು, ಪತ್ರನೇ ಉಂಡು ಅಡ್ಡಿಯಲ್ಲ ಸೇರು. ಓಂಡು ಅವು ಐಬ್ರೋ ಪೆನ್ಸಿಲ್ ಉಂಟು.
ಐಬ್ರೋ ಪೆನ್ಸಿಲನ್ನು ನೆಲದ ಮೇಲೆ ಗೀಚಿದರೆ ಯಾರು ಅಂತ ಗೊತ್ತಿಲ್ಲ, ಖುಷಿಯ ಸಮಿತಿ ಅಂತ ಗೊತ್ತಿಲ್ಲ. ಕೆಲವು ಸಲ ಗೊತ್ತಿದ್ದು ಮಾಡಿರ್ಬೋದು, ಕೆಲವು ಸಲ ಗೊತ್ತಿಲ್ಲದೆ ಕೂಡ ಆಗಿರ್ಬೋದು. ಯಾವುದಿದ್ರೂ ನಾನು ಬೈತೇನೆ. ಯಾಕೆಂತೇಳಿದರೆ ಬೈದರೆ ನೆಕ್ಸ್ಟ್ ಟೈಮ್ ಅವರಿಗೆ ನೆನಪಿರ್ತದೆ, ಇವಳು ಬೈತಾಳೆ, ನೆಕ್ಸ್ಟ್ ಟೈಮ್ ಈ ರೀತಿ ಮಾಡಬಾರ್ದು ಅಂತ ಆ ಒಂದು ನೆನಪು ಅವರಿಗಿರ್ತದೆ. ಅದಕ್ಕೆ ಬೈತೆ ನಾನು. ತಪ್ಪು ಕಂಡ್ರೆ ನಾನು ಆವಾಗಲೇ ಬೈತೇನೆ. ಅದು ಖುಷಿ ಆಗಲಿ ಸಮಿತ ಆಗಲಿ ಇಬ್ಬರಿಗೆ ಸಹ ಒಂದೇ ರೂಲ್ಸ್. ಮತ್ತು ಪ್ಯಾರೆಂಟ್ಸ್ ಅಂತ ಹೇಳುವಾಗ ಮಕ್ಕಳ ಹತ್ರ ಒಂದು ವಿಶೇಷ ಪ್ರೀತಿ ಇರ್ತದೆ. ಆ ಪ್ರೀತಿ ಬೇರೆ, ಆದರೆ ತಪ್ಪು ಮಾಡುವಾಗ ಅದನ್ನು ಸರಿ ಮಾಡೋದುಂಟಲ್ಲ, ಅದು ತುಂಬಾ ಮುಖ್ಯ.
ಬಾ ಮ್ಯಾಗಿ ರೆಡ್ ಬಾಡಿಯನಾ? ರೆಡ್ ಅದ ಬಾಡ್ನೆ ಇದದ ಈ ನಿಂಗೆ ತಿನ್ನರಾಗ ಕಮಣ್ಣಿ ತಿನ್ನ ಏನು ದೀಪ ಲಕ್ಕ. ಹ್ಞೂ, ದೀಪನಾ? ದೆಕ್ಕು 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 ಪಾತ್ರ ದೆಕ್ಕು. ಚಾ ಎಕಡೆ ಪರ್ತೆ ಜನ ಚಾ. ಖುಷಿ ಮ್ಯಾಗಿ ಮಾಡಲಿಕ್ಕೆ ಮತ್ತೆ ಚಾ ಇಡ್ಲಿಕ್ಕೆ ಕಲ್ತಿದ್ದಾಳೆ ಅಲ್ವಾ ಖುಷಿ? ಅರ್ಜೆಂಟಿಗೆ ಸುಧಾರಿಸ್ಬೋದು. ಖುಷಿ ಹೇರ್ ಸ್ಟೈಲ್ ನೋಡಿ.
ಜೋಳ.
ಹೇರ್ ಸ್ಟೈಲ್ ನಾನು ಕಟ್ಟಿದ್ದು ನಾನು. ಚಾತ ಪುಡಿ ಕೊಡು, ಚಾತ ಪುಡಿ ಕಣ.
3, 4, 5, 6, 7, 8.
ನೀ ಕಮ್ಮಿ ಅಂಡ ಪಾಡು ಪಾಡು, ಎರಡು ಸ್ಪೂನ್, ಎರಡು ಸ್ಪೂನ್ ಪಾಡು. ಹ್ಞೂ.
ಮಳೆ ನಿಂತಿದೆ, ಇನ್ನೊಂದು ಮೊಸರು ಕುಡಿಕೆಗೆ ಹೋಗಿ ಬರುವ ಬೇಗ. ಅವಳವಳು ದೇವಡು ಮಾತಾಡು ಲಕ್ ಲಕ್ ಚಮಲಕ್. ಅವಾಗ ಅವಾಗ ಕ್ಲೀನ್ ಮಾಡಿಟ್ರೆ ಮತ್ತೆ ಕಷ್ಟ ಆಗುದಿಲ್ಲ. ಇಲ್ಲದಿದ್ರೆ ಎಲ್ಲಿಗಾದ್ರೂ ಹೋಗಿ ಬಂದು ಕ್ಲೀನ್ ಮಾಡುದು ಅಂತ ಹೇಳಿದ್ರೆ ತುಂಬ ಒಂಥರ ಸಿಟ್ಟು ಬರುದು ನನಗೆ. ಖುಷಿ ಖುಷಿ, ಖಂಡಿತ ಬಾಕ್ಲಿಡಿ ಪಾಡ್ಲೆ ಪುಟ್ಟ ಪುಟ್ಟ ಅಂತ ಹೇಳ್ಬೇಕು, ಆಗ ಬೇಗ ಮಾಡ್ತಾರೆ ಕೆಲಸ ಎಲ್ಲ. ಮಳೆ ಮೋಡ ಹಾಕಿದೆ, ಹೇಗೆ ಹೋಗುದು ಅಂತ ಗೊತ್ತಿಲ್ಲ. ಹೊರಟಿ ಕುತ್ಕೊಂಡಿದ್ದೇವೆ. ಖುಷಿಯ ಚಹಾ ಟೇಸ್ಟ್ ಆಗಿದೆ, ಸಕ್ಕರೆ ಮತ್ತು ಸ್ವಲ್ಪ ಜಾಸ್ತಿ ಆಗಿದೆ. ಬಾತ್ರೂಮ್ ಕೊಡು ಖುಷಿ. ಎಂಕ್ರ ಇಂಪೋರ್ಟುಂಡ ವರ್ಷ ಬರುವ. ಏ ಪುಚ್ಚೆ ನುಳೆ ಪಾಡಿಯಾ? ಹಾ ಇದೆಯಾ?
ಬಾಗಿಲಾಕುದು.
ಚಾರ್ಲಿ ಇತ್ತೆ ಬರ್ಪಾವಾ? ಪುಚ್ಚೆ ಪುಚ್ಚೆ ಉಂಟು ಇಲ್ಲ ಖುಷಿ ಪುಚ್ಚೆ ಉಂಡು ಫೋನ್ ಸೀದಾ.
ಅಲ್ಲೇ ಹಾ?
ಇಂಗ್ಲೀಷ್ ಜಾಮ್ ಪೋಂಡಾಗ.
ಹಾಗೆ ನಾವು ಹೊರಟಿದ್ದೇವೆ. ಕ್ಲೈಮೇಟ್ ಅಂತೂ ತುಂಬಾ ಸೂಪರ್ ಇದೆ. ಇವಾಗ ಮಳೆ ಬಂದು ನಿಂತದಷ್ಟೇ, ಒಂಥರ ತಂಪು ತಂಪಾಗ್ತದೆ ಹೋಗುವಾಗ. ನನಗೆ ಈ ಒಂದು ಪ್ಲೇಸ್ ತುಂಬಾ ಇಷ್ಟ. ಹಾಗಾಗಿ ಇಲ್ಲಿ ಮುಟ್ಟುವಾಗ ಯಾವಾಗಲೂ ನಾನು ಕ್ಯಾಮರಾ ಆನ್ ಮಾಡ್ತೇನೆ.
ಹೌದಾ? ಪೂರ ಪೂರ ಅನ್ನೋದು ಪುಣ ಬಾರಿ ಪೊರ್ಲೋಜ ಪುಣ ಬಾರಿ ಲಾಯ್ಕ್ ಮಿತ್ತೋಲೆಗೆ ಮಿಚ್ಚೋಕುಲಿ ಹೌದಾ?
ಪದ್ರಂಗಿ.
ಹಾ.
ಪದ್ರಂಗಿ.
ಪದ್ರಂಗಿಯ?
ಮುಲ್ಪದ ಜಾಗ ದರಿ.
ಇಲ್ಲ. ವಾವ್, ಏತ್ ಪೊರ್ಲದೆ. ಅವಳು ವಿಡಿಯೋ ಶಾರ್ಟ್ಸ್ ಮಾಡ್ಬಿಡೋದ ಖುಷಿ.
ಶಾರ್ಟ್ ಕ್ಲಿಕ್.
ಇಲ್ಲ.
ನಾವು ಎಡಪದ ಅಂತ ಹೇಳುವ ಸ್ಥಳಕ್ಕೆ ಮುಟ್ಟುವಾಗ ನೋಡಿ ವೇಷ ಎಲ್ಲ ಅಲ್ಲಿ ಅಲ್ಲಿ ನಿಂತಿದೆ. ಟೇಬ್ಲು ಸ್ಟಾರ್ಟ್ ಆಗಲಿಲ್ಲ, ಕೆಲವು ಒಂದೊಂದು ಕಡೆಯಲ್ಲಿ ನಿಲ್ಲಿಸಿದ್ದಾರೆ.
ಸೊ ಬಾರಿ ಅರ್ಜೆಂಟ್ ಸಭಾ ಕಾರ್ಯಕ್ರಮಕ್ಕೆ ನಮ್ಮ ಅನುವು ಮಲ್ತು ಕೊರಡು ವೇದಿಕೆಗೆ ಬಿನ್ನೆರ ಬೈದೇರಿ ಐಕ್ ಸಲ ಸಭಾ ಕಾರ್ಯಕ್ರಮಕ್ಕೋಸ್ಕರ ಈ ವೇದಿಕೆಯನ್ನು ಬಿಟ್ಟು ಕೊಡೋದಿಲ್ಲ. ಐದು ಗೋಪ ನಮ್ಮ ಕುಡೂರ ಬರ್ಪ ದಾಟಿ ರೆಡಿ ಮಾಡ್ತೀವಿ.
ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಎಲ್ಲ ಮೇಲ್ಗಡೆ ಎಲ್ಲ ನಿಂತಿದ್ದಾರೆ. ಎಷ್ಟು ಟಾಪ್ ಉಂಟ ಅಷ್ಟು ಟಾಪಿಗೆ ಹೋಗಿ ನಿಂತಿದ್ದಾರೆ ಜನರು ನೋಡಿ. ಕೆಳಗಡೆ ಸಹ ಫುಲ್ ಆಗಿದೆ, ಕಾಲಾಕ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ರು.
ಮೋಹಿನಿಯ ನೃತ್ಯ ಆಗ್ತಾ ಉಂಟು. ಸಾಂಗ್ ಕರೆಕ್ಟಾಗಿ ಕೇಳಿಸೋದಿಲ್ಲ, ಮತ್ತು ಸಾಂಗ್ ಕೇಳಿಸೋದು ಒಳ್ಳೆಯದಾಯಿತು, ಕಾಪಿರೈಟ್ ಕೂಡ ಬರ್ತದೆ. ಎಕ್ಸ್ಟ್ರಾ ಸೌಂಡೆಲ್ಲ ಕೇಳಿಸ್ತಾ ಇತ್ತು, ಸೌಂಡ್ ಚೆಂಡೆದೆಲ್ಲ.
ಸಂತೋಷದಲ್ಲಿ ಮಾಯಾ ಅಜಮುಖಿ ಇರುತ್ತಾಳೆ. ನಿಜ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ.
ತಪಸ್ಸನ್ನು ಭಂಗ ಮಾಡುವ ಮೋಹಿನಿ, ಮೋಹಿನಿಯ ವೇಷದಲ್ಲಿ ರಾಕ್ಷಸಿ ಉಂಟಲ್ವಾ, ತಪಸ್ಸನ್ನು ಭಂಗ ಮಾಡುದು ನೋಡಿ.
ದೂರ ದೂರ ದೂ ರಾಕ್ಷಸಿ, ಯಾರು ನೀನು? ದೂರ ದೂರ.
ಕೃಷ್ಣ ಮತ್ತು ರಾಧೆಯ ಡ್ಯಾನ್ಸ್ ಆಗ್ತಾ ಉಂಟು. ಕಾಪಿರೈಟ್ ಬರುವ ಕಾರಣ ಆ ವಿಡಿಯೋವನ್ನು ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೇನೆ. ಗೊತ್ತುಂಟ? ಗೋಪಾಲ ಬಾ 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 ಗೋವಿಂದ ಬಾ ಬಾ ಬಾ, ಆ ಸಾಂಗ್ ಇದು. ನನಗೆ ಮಾತ್ರ ಕಾಪಿರೈಟ್ ಬರುವ ಕಾರಣ ಸಾರಿ, ಏನು ಮಾಡಲಿಕ್ಕೆ ಆಗೋದಿಲ್ಲ, ಮ್ಯೂಟಲ್ಲಿ ಇಡಬೇಕಾಗ್ತದೆ ಇಂಥ ಸಾಂಗ್ ಎಲ್ಲ ಬರುವಾಗ. ರಾಧೆಯ ಡ್ಯಾನ್ಸ್ ತುಂಬಾ ಇಷ್ಟ ಆಯಿತು ನನಗೆ. ಹಾಗೆ ಮೋಹಿನಿದು ಕೂಡ ತುಂಬ ಒಳ್ಳೆಯದಿತ್ತು. ಮೋಹಿನಿದು ನಾವು ನಿಲ್ಲುವ ಜಾಗ ಬರುವಾಗ ಸ್ವಲ್ಪ ಕಮ್ಮಿ ಮಾಡಿದರು. ದೂರದಿಂದ ತುಂಬ ಒಳ್ಳೆ ರೀತಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ನಾನು ವೀಡಿಯೋ ಶೂಟ್ ಮಾಡಲಿಕ್ಕೆ ಹೋಗುವಾಗ ಅವರು ನಿಲ್ಲಿಸಿದ್ರು. ಹಾಗೆ ಮೋಹಿನಿದು ಜಾಸ್ತಿ ತೆಗಿಲಿಕ್ಕಾಗಲಿಲ್ಲ. ಇದು ರಾಕ್ಷಸನನ್ನು ರಕ್ತೇಶ್ವರಿ ಕೊಲ್ಲುವ ಸೀನು. ಇದಕ್ಕೆ ಬ್ಲೂ ಕಲರ್ ಹಾಕಿದ್ರು, ಹಾಗಾಗಿ ಕಲರ್ ತುಂಬಾ ಹೊಡಿತಾ ಇತ್ತು. ಮೊಬೈಲಲ್ಲಿ ಅಂತೂ ಜಾಸ್ತಿ ಕಲರ್ ಕಾಣಿಸ್ತಾ ಇತ್ತು ನಮಗೀಗ. ಡೈರೆಕ್ಟಾಗಿ ನೋಡುವಾಗ ಕರೆಕ್ಟಾಗಿ ಕಾಣಿಸ್ತದೆ, ಆದರೆ ಮೊಬೈಲಲ್ಲಿ ಶೂಟ್ ಮಾಡುವಾಗ ಕಲರ್ ಜಾಸ್ತಿಯಾಗಿ ಹೊಡಿತದೆ ಕಲರ್. ಫಂಕ್ಷನ್ ಎಲ್ಲ ಮುಗಿಸಿ ಇವಾಗ ಒಂದು ಹೋಟ್ಲಿಗೆ ಬಂದ್ವಿ. ಇದು ಹಿತಾ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಕುಪ್ಪೆಪದವು ಅಂತ ಹೇಳುವ ಸ್ಥಳದಲ್ಲಿ ನಮ್ಮ ಪರಿಚಯದವರ ಒಬ್ಬರ ಹೋಟೆಲ್ ಇದು. ಹಾಗೆ ನಾವು ಇಲ್ಲಿಗೆ ಬಂದ್ವಿ. ನಾನು ಮಾತ್ರ ಫಸ್ಟ್ ಟೈಮ್ ಬಂದದ್ದು, ಯಜಮಾನರು ಮೊದಲು ಬಂದಿದ್ದಾರಂತೆ. ಫುಡ್ ನಾನು ಟೇಸ್ಟ್ ಮಾಡಿದ ನಂತರ ಹೇಳ್ತೇನೆ ಯಾವ ರೀತಿ ಇತ್ತು ಇಲ್ಲಿಯ ಫುಡ್ ಅಂತ. ಹಾಗೆ ಯಾರಾದರೂ ಕುಪ್ಪೆಪದವು ಅಂತ ಹೇಳುವ ಸ್ಥಳದಲ್ಲಿ ಇದ್ದರೆ ಹಿತಾ ಫ್ಯಾಮಿಲಿ ರೆಸ್ಟೋರೆಂಟಿಗೆ ಒಮ್ಮೆ ಭೇಟಿ ನೀಡಿ.
ಹೋಗುವಾಗ ತುಂಬಾ ಖುಷಿ ಆಯಿತು ನನಗೆ. ಗೋಡೆಯ ಮೇಲ್ಗಡೆ ಕೆಲವೊಂದು ಚಿತ್ರಗಳಿತ್ತು, ಕಂಬಳದ ಕೋಣ, ಹುಲಿವೇಷದೆಲ್ಲ ಚಿತ್ರ ಇತ್ತು ನೋಡಿ, ತುಂಬಾ ಖುಷಿ ಆಯಿತು. ಒಂಥರ ಪಾಸಿಟಿವ್ ಫೀಲ್ ಆಗ್ತದೆ ಇಲ್ಲಿ ಕೂತ್ಕೊಳ್ಳುವಾಗ. ಹಾಗೆ ನಾನು ತೋರಿಸ್ತೇನೆ ಚಿತ್ರ. ಮತ್ತು ಆಚೆ ಕಡೆ ಕೂಡ ಜನ ಇದ್ದರು, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ನೋಡಿ, ತುಂಬಾ ಒಂಥರ ಬ್ಯೂಟಿಫುಲ್ ಆಗಿ ಉಂಟು. ಹಾಗೆ ಫುಡ್ಡು ಕೂಡ ತುಂಬಾ ಟೇಸ್ಟಿಯಾಗಿತ್ತು. ನಾನು ಫುಡ್ಡಿದು ವೀಡಿಯೋಸ್ ಏನು ಮಾಡಲಿಲ್ಲ. ಫುಡ್ಡಂತೂ ಸೂಪರಾಗಿತ್ತು. ಖಂಡಿತ ಒಮ್ಮೆ ವಿಸಿಟ್ ಮಾಡಿ ಈ ಒಂದು ಹೋಟೆಲಿಗೆ, ಹಿತಾ ಫ್ಯಾಮಿಲಿ ರೆಸ್ಟೋರೆಂಟ್. ಹಾಗೆ ನಾವು ಇಲ್ಲಿಂದ ಇನ್ನು ಫುಡ್ಡು ತಿಂದು ಇನ್ನು ಮನೆ ಕಡೆಗೆ ಹೋಗ್ತೇವೆ. ಹಾಗಾಗಿ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.